ತಾಯಿ ಸಾಮಾನ ಅಂತ ಎಲ್ಲ ಅಡಾ ಹಣ ತಂದಿರಿಗೆ ಅಚ್ಚ ತಂಗೀರಿಗೆ ಹಾಗೆ ಮೊದಲೇದಾಗ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಇಲ್ಲಿ ನನ್ನೆಲ್ಲ ಮಾಧ್ಯಮ ಮಿತ್ರರು ಇದ್ದಾರೆ ನಮ್ಮೆಲ್ಲ ಹಿರಿಯರಿದ್ದಾರೆ ಹಾಗೇನೆ ಪ್ರತಿಯೊಬ್ಬರು ಹಿರಿಯ ನಮ್ಮ ಚದುರ್ಶರೆಲ್ಲ ಬಂದಿದ್ದಾರೆ ಅವರೆಲ್ಲರಿಗೂ ನಮಸ್ಕಾರ ಹೇಳ್ತಾ ಈಗ ಇಷ್ಟೊತ್ತು ನೋಡಿದ್ಯಲ್ಲ ಸುಮ್ಮನೆ ಆ್ಯಕ್ಚುಲಿ ಅದೆಲ್ಲ ಏನಿಲ್ಲ ದಯವಿಟ್ಟು ಅದನ್ನು ತೊಗೊಬಿಟ್ರೆ ಸೀರಿಯಸ್ ಆಗಿ ಈಗ ಸಿರ್ಬಾ ಬಗ್ಗೆ ನಾವೆಲ್ಲ ಮಾತಾಡಿದ್ದೀವಿ ಆದರೆ ಇವತ್ತು ಯಾವುದೇ ಅವಾರ್ಡ್ ಫಂಕ್ಷನ್ಗೆ ನಾನು ಹೋಗಲ್ಲ ಖಂಡಿತ ಹೋಗಲ್ಲ ಯಾಕಂದ್ರೆ ಅವಾರ್ಡಿಗೆ ನನಗೆ ವ್ಯಾಲ್ಯೂ ಇಲ್ಲ ಆದರೆ ಯಾರು ಶೀಲ್ಡ್ ಕೊಡ್ತಾರೆ ಸಿನಿಮಾದರೆ ಅದು ಎಲ್ಲಾದರೂ ಸರಿ ಮೊದಲು ಹೋಗ್ತೀನಿ ಏನಕ್ಕೆ ಅಂತಂದರೆ ನಮ್ಮ ಮನೇಲಿ ಒಂದಷ್ಟು ಶೀಲ್ಡ್ಗಳಿತ್ತು ಮೊದಲು ಈಗಲೂ ಇದೆ ಇಲ್ಲ ಅಂತಲ್ಲ ಯಾಕಂದ್ರೆ ಅದ್ರೆಲ್ಲ ನೋಡಿದಾಗ ಅದೊಂದು ಜರ್ನಿ ಕಾಣಿಸುತ್ತೆ ಹಾಗೇನೆ ಇವತ್ತು ಏನಿಕೆ ಅನ್ನೋದಡನ್ನು ನಾನು ತುಂಬ ನೆನೆಸ್ಕೊತೀನಿ ತುಂಬ ಗೌರವಿಸ್ತೀನಿ ಯಾಕಂದರೆ ಆ ಮನೆಗೂ ನನಗೊಂದು ಅವಿನಾಭಾವ ಸಂಬಂಧ ಇವತ್ತಿಗೂ ನನ್ನ ಹತ್ರ ಏನಾರು ಶೀಲ್ಡ್ಗಳಿದೆ ಅಂತಂದರೆ ಅದು ಪ್ರಸನ್ನ ಥಿಯೇಟ್ರಿಂದನೇ ಒಂದು ಮೂರು ಶೀಲ್ಡ್ ಕೊಟ್ಟವ್ರು ನನಗೆ ಇದು ಸೇರಿ ಯಾಕಂದರೆ ಅದೆಲ್ಲ ಹಂಗೆ ಇಟ್ಟಿರ್ತೀವಿ ಆ ಶೀಲ್ಡಲ್ಲಿ ಏನಂತಲ್ಲ ಬಟ್ ಆದರೂ ಕೂಡ ಈಗ ನಮ್ಮ ತಂದೆ ಇಲ್ಲ ಆದರೆ ಈಗ ನಮ್ಮ ಅಕ್ಕನ ಮಕ್ಕಳಿಗಾಗಲಿ ಇಲ್ಲ ನನ್ನ ಮಗನಿಗಾಗಲಿ ಎಲ್ರಿಗೂ ನಾವು ತೋರಿಸೋ ನೋಡ್ರಿ ನನ್ನ ತಾತ ಎಷ್ಟು ಮಾಡೋರೆ ಅಂತ ಅಂದ್ಬಿಟ್ಟು ಹಾಗೆ ಮುಂದೆ ನಾವಿಲ್ದಿದ್ದಾಗ ಅವರುಗಳು ತೋರ್ಸೋಕೆ ಒಂದು ಅದೊಂದು ಇದಿರುತ್ತೆ ಯಾಕಂದರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅವಾರ್ಡ್ಗಳು ಗೊತ್ತಾಗಲ್ಲ ನಮಗೆ ಆ ಅವಾರ್ಡ್ಗಳನ್ನ ಏನು ಬರೆದು ಇರಲ್ಲ ಯಾಕಂದರೆ ಅದ್ರ ಹೆಸರು ಹಾಕಿರಲ್ಲ ಯಾವುದೋ ಒಂದು ಬೇಡ ಅದರ ಹೆಸರು ಇವನು ಆ್ಯಕ್ಚುಲಿ ಹೋಗಿದ್ದ ನಮ್ಮ ತರುಣ ನಮ್ಮ ಡೈರೆಕ್ಟ್ರು ನಾನು ಶೀತ್ ನನಗೆ ಅವಾರ್ಡ್ ಬರ್ತಾ ಇದ್ದಾನೆ ಹೋಗ್ತೀನಿ ಏಯ್ ಆ ಬ್ಲ್ಯಾಕ್ ಲೇಡಿ ಇಲ್ಲೇ ಅದಕ್ಕೆ ಹೆಸರು ಕೂಡ ಹಾಕಿಲ್ಲ ಎತ್ಕೊಂಡೋಗಿ ನೀನು ಮನೆಗೆ ಅಂತ ಅಂದ್ಬಿಟ್ಟು ಹಂಗೆ ಹೇಳಿದೆ ನಾನು ಅದನ್ನು ಯಾಕೆ ಅಲ್ಲಿವರೆಗೆ ಹೋಗಿಸ್ಕೋತೀನಿ ಇಲ್ಲೇ ಹೋಗು ನಾನು ಅಂತ ಸೊ ಆ ಥರ ಆದರೆ ಶೀಲ್ಡ್ ಮೇಲೆ ಯಾವುದೇ ಕಾರಣಕ್ಕೂ ತಪ್ಸೋಕ್ಕಾಗಲ್ವಲ್ಲ ಯಾಕಂದ್ರೆ ನಮ್ಮ ಫೋಟೋನು ಇರುತ್ತಲ್ಲ ಅಲ್ಲಿ ಏನಕ್ಕೆ ಅದೊಂದು ಭಾವ್ಯ ನಮಗೆ ಅಂತಂದರೆ ಈಗ ನೋಡ್ರಿ ಐವತ್ತು ದಿನ ಇದಕ್ಕೆ ಐವತ್ತು ವರ್ಷ ಎಷ್ಟಿದಿದೆ ನೋಡ್ರಿ ಅದಕ್ಕೆ ಆನಂದನಿಗೆ ಹಾಗೇನೆ ಅವರೆಲ್ಲ ಮನೆಯವ್ರಿಗೆ ಅಣ್ಣ ಇದ್ದಾರೆ ಇಲ್ಲಿ ಚಂದ್ರಣ್ಣ ಅವ್ರಿಗೆ ನಮ್ಮ ಅಪ್ಪಿಗೆ ಹಾಗೇನೆ ರಾಘುಗೆ ಪ್ರಸನ್ನ ಅವ್ರಿಗೆ ನೋಡ್ರಿ ಪ್ರಸನ್ನ ದಯವಿಟ್ಟು ಬನ್ನಿ ನಮ್ಮ ಪ್ರಸನ್ನ ಥಿಯೇಟರ್ ಹೆಸ್ರು ನೋಡಿ ಮೊದಲು ಅವರೇ ಆ್ಯಕ್ಚುಲಿ ಪ್ರಸನ್ನ ಅಂತ ನಮ್ಮ ತುಂಬ ಆತ್ಮೀಯರು ನಮ್ಮ ಸ್ನೇಹಿತರು ನೋಡ್ರಿ ಇವರೇ ಪ್ರಸನ್ನ ಅಂತ ಅವ್ರದೇ ಥಿಯೇಟ್ರು ನಿಮ್ಮ ಥಿಯೇಟ್ರಲ್ಲಿ ನಮ್ಮ ಶೀಲ್ಡ್ ಕೊಟ್ಟು ಇಷ್ಟೆಲ್ಲ ನಮ್ಗೆ ಗೌರವ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಇದೇ ರೀತಿ ಇನ್ನೂ ನೂರು ವರ್ಷ ನಿಮ್ಮ ಥಿಯೇಟ್ರ್ ಆಗಲಿ ಅವತ್ತು ಏನಾದ್ರು ಅಪ್ಪಿ ತಪ್ಪಿ ಚೇರ್ ಮೇಲೆ ಇರ್ತೀವಿ ಯಾವ್ದ್ರಲ್ಲಿ ಇರ್ತೀವಿ ಒಟ್ಟಲ್ಲಿ ಇಲ್ಲೇ ಇರ್ತೀವ ಆದರೆ ವಿಡೋ ನಾವು ಇರ್ತೀವಿ ಆದರೆ ಸೊ ತುಂಬ ಥ್ಯಾಂಕ್ ಯು ಪ್ರಸರ್ ಅವ್ರಿಗೆ ಬಗ್ಗೆ ಏನು ಹೇಳಲ್ಲ ಆದರೆ ಯಾಕೆ ಎಲ್ಲೂ ಪ್ರೆಸ್ ಮೀಟ್ಗಳು ಸಿಗಲಿಲ್ಲ ನಾವು ಮಾತಾಡೋಕ್ಕಾಗಲಿಲ್ಲ ಆಗಲಿಲ್ಲ ಆದರೆ ಕೆಲವು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದ್ದಾರೆ ಯಾಕಂದ್ರೆ ಕೆಲವ್ರು ಹೇಳಿದ್ರು ಕತೆ ನಾನು ಮಾಡಿಸ್ತೇ ಟೈಟ್ಲ್ ನಾನು ಕೊಟ್ಟೆ ಅಯ್ಯೋ ತಗಡೆ ನಿನಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ ಯಾಕಂದ್ರೆ ಇದೇ ಸಲ ಇದೇ ತರ ಒಂದು ಕಡೆಗೆ ಸಿಗಾಕೊಂಡು ಬಾಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವು ಏನು ಹೇಳೋಣ ಈಗ ಈ ಕತೆ ಇಂಥ ಒಳ್ಳೆ ಕತೆ ಅದು ಯಾಕಪ್ಪ ಬಿಟ್ಟೆ ನೀನು ನೀನು ಮಾಡಿಸ್ತಾನೆ ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು ನೀನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ ಗುಡ್ ಮಾಡ್ಬೋದಾಗಿತ್ತಲ್ಲ ಟೈಟ್ಲ್ ನಾನು ಕೊಟ್ಟೆ ಟೈಟಲ್ ಇಟ್ಟಿದ್ದೆ ನಾನು ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ ಬನ್ನಿ ಬನ್ನಿ ಡರಕ್ಟ್ರೆ ಏನಕ್ಕೆ ಅಂದ್ರೆ ಕ್ಲಾರಿಫಿಕೇಶನ್ ಕೊಡೋಕೆ ಬೇಕಲ್ಲ ಯಾಕಂದ್ರೆ ನಾವೆಲ್ಲರೂ ಸುಳ್ಳು ಹೇಳಿದ್ರೆ ಎಲ್ಲ ಆಧಾರ ಹಿಡ್ಕೊಡೆ ಮಾತಾಡಬೇಕು ಟೈಟಲ್ ಸ್ವಲ್ಪ ಕತೆ ನೀವೇ ಹೇಳಿ ಸ್ವಾಮಿ ಮದಗಜ ಟೈಟ್ಲು ರಾಮ ಸರ್ ಹತ್ರ ಇತ್ತು ಅದು ತಗೊಳ್ಬೇಕಾದ್ರೆ ಕಾಟರೆ ಟೈಟ್ಲನ್ನ ಉಮಾಪತಿ ಸರ್ ಕೊಟ್ಟರು ಮದಗಜ ಟೈಟ್ಲನ್ನ ಬಾಸ್ ಹೇಳಿದ ತಕ್ಷಣ ನನಗೆ ರಾಮೂರ್ತಿ ಸರ್ ಕೊಟ್ಟರು ಥ್ಯಾಂಕ್ ಯು ರಾಮೂರ್ತಿ ಸರ್ ಯಾಕೆ ಅಂತಂದ್ರೆ ನಮ್ಮ ಹತ್ರ ಬ್ಯಾನರ್ ಇದ್ರೂ ಕೂಡ ಬಾತರಣ ಯಾಕಂದರೆ ಕ್ಲಾರಿಫಿಕೇಶನ್ ಕೊಟ್ಟರೆ ಕರೆಕ್ಟಾಗಿ ಕೊಡಬೇಕು ಅಂತ ಆ ಟೈಟ್ಲು ಎಲ್ಲಿ ರಿಜಿಸ್ಟರ್ ಮಾಡಿಸೋಕೆ ಕೇಳಿ ಚಿನ ಫಸ್ಟ್ ನಮ್ಮ ಬ್ಯಾನರ್ ನಲ್ಲಿ ರಿಜಿಸ್ಟರ್ ಮಾಡ್ಸಕ್ ಕೇಳಿದ್ರಿ ಬಟ್ ನನ್ನ ಬ್ಯಾನರ್ ನಲ್ಲಿ ಜಾಗ ಅಂತ ನಾನು ಹೇಳ್ತಿದಂಗೆ ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಇದೆ ರಿಜಿಸ್ಟರ್ ಮಾಡಿಸೋ ಅಂತ ಅಲ್ಲಿ ಹೇಳಿಟ್ಟಿದ್ದು ಟೈಟ್ಲ್ ಕೊಟ್ಟಿದ್ದು ನೀವೇ ಸ್ವಾಮಿ ಯಾಕಪ್ಪ ಬಂದು ಬಂದು ನಮ್ಮ ಕೈಲ ಯಾಕೆ ಗುಂಬಸ್ಕೋತಿಯ ಗುಂಬಸ್ಕೋಬೇಡ ಇದೆಯಾ ಚೆನ್ನಾಗಿದ್ಯಾ ಅಲ್ಲೇ ಇದ್ಬಿಡು ತಪ್ಪದು ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್ ಯಾಕಂದ್ರೆ ನಿಮಗೆ ಗೊತ್ತಾಗ್ಲಿ ಅಂತ ಅಷ್ಟೇ ನೀನೇನಿಲ್ಲ ಇವತ್ತು ಇಲ್ಲಿಗೆ ನಿಂತು ಇದೊಂದು ಜರ್ನಿ ಒಬ್ಬನ ಜರ್ನಿ ಅಲ್ಲ ಪ್ರತಿ ಒಬ್ರು ಇಲ್ಲಿ ಬಂದಿರೋರು ಅಷ್ಟು ಜನ ಥಿಯೇಟ್ರ್ ಇಲ್ಲ ಅಂತಂದರೆ ನಾವಿಲ್ಲ ಏನಕ್ಕೆ ಸಿಂಗಲ್ ಥಿಯೇಟ್ರಲ್ಲಿ ನೋಡ್ ಇವತ್ತು ಅಧಿಕಾರ ಇದೆ ನಾವು ನಿಂತ್ಕೊಳಕ್ಕೆ ಇದೇ ಮಲ್ಟಿಪ್ಲೆಕ್ಸ್ಗೆ ಹೋಗ್ ಮಾಡೋಕ್ಕಾಗತ್ತಾ ಅವ್ರಿಗೆ ಯಾರಿಗೂ ಕೇರು ಇಲ್ಲ ನಮ್ಮ ಬಗ್ಗೆ ಸಿಂಗಲ್ ಥಿಯೇಟ್ರ್ ಇದ್ರೆ ಮಾತ್ರ ಒಬ್ಬ ನಿರ್ಮಾಪಕ ಬದುಕೋಕೆ ಸಾಧ್ಯ ಇದು ಹೇಳ್ತೀನಿ ಕೇಳಿಸ್ಕೊಳ್ರಿ ಯಾಕಂದ್ರೆ ಇಲ್ಲಿ ಬರೋ ಶೇರು ನಮ್ಗೆ ಅವ್ರು ಕೊಡೋಲ್ಲ ಆ್ಯಕ್ಚುಲಿ ಅಂಡ ಪಾಪ ಒಳ್ಳೆ ಇದು ಮಾಡಿದ್ದಾರೆ ಇಲ್ಲ ಅಂತಲ್ಲ ಬಟ್ ಅಲ್ಲಿಂದ ವೇರಿಯೇಷನ್ ಬೇರೆ ಇಲ್ಲಿದ್ದು ವೇರಿಯೇಷನ್ ಬೇರೆ ಇಲ್ಲಿ ಪ್ರತಿ ಒಂದು ಟಿಕೆಟು ದುಡ್ಡು ಕೂಡ ನಿರ್ಮಾಪಕನ ಹತ್ರನೇ ಹೋಗೋದು ಅಲ್ಲಿ ಯಾವುದೇ ಶೇರ್ ಇಲ್ಲ ಇನ್ನೊಂದಿಲ್ಲ ಅವ್ರು ಬಾಡಿಗೆ ಕಟ್ಟಿದ್ರೆ ಮಿಕ್ಕಿದಷ್ಟು ನಿರ್ಮಾಪಕಂದೇನೆ ಸೊ ಆದ್ರಿಂದ ಅಣ್ಣ ದಯಮಾಡಿ ನೀವು ಈಗ ಹೇಳಿದ್ರಿ ವರ್ಷಕ್ಕೆ ಎರಡು ಅಂತ ಖಂಡಿತ ಅಕ್ಟೋಬರ್ ಥಿಯೇಟ್ರ್ ಖಾಲಿ ಇಟ್ಕೊಳ್ಳಿ ಖಂಡಿತ ಅಕ್ಟೋಬರ್ಗೆ ನಾನು ಬರ್ತೀನಿ ಅಣ್ಣ ಇದೇ ಥಿಯೇಟ್ರಿಗೆ ಅಣ್ಣ ಯಾಕಂದರೆ ನೆನ್ನೆ ಕೂಡ ಪ್ರಕಾಶನ್ ಹೇಳಿದೆ ಅಕ್ಟೋಬರ್ಗೆ ಹೇಳ್ಬಿಡು ಚಿನ್ನ ಅಕ್ಟೋಬರ್ಗೆ ಬಂದೇ ಬರ್ತೀವಿ ಚಮ್ ಕಟ್ಟಾರು ಬಿಡೋಣ ಒಟ್ಟಿನಲ್ಲಿ ಅಕ್ಟೋಬರ್ಗೆ ಒಂದೇ ಬರ್ಸಿ ಅಂತೇಳಿ ಖಂಡಿತ ಅಕ್ಟೋಬರ್ವರೆಗೇ ದಯವಿಟ್ಟು ಕೊಡಿ ಅಣ್ಣ ಏನಕ್ಕೆ ಅಂತಂದರೆ ಈ ಥಿಯೇಟ್ರಿಗೆ ಇನ್ನೊಂದು ಹೇಳ್ತೀನಿ ಕೇಳ್ರಿ ಇದೇ ಅಂಬರೀಷಾ ಮಾಡ್ತಾ ಇದ್ವಿ ನಾವು ಅಲ್ಲಿ ಕೆ ಜಿ ರೋಡಲ್ಲಿ ಥಿಯೇಟ್ರ್ ಸಿಗ್ಲಿಲ್ಲ ನಾನು ಆನಂದ ಯಾಕಂದ್ರೆ ಯಾಕಂದರೆ ಒಂದು ಅಧಿಕಾರನೂ ಇದೆ ಪಾಪ ಒಂದ್ಸಲಿ ಕಿತ್ಕೊಂಡು ಇದ್ದೀನಿ ನಿಜ ಗಲಾಟಿ ಮಾಡಿ ಮನೆ ಹತ್ರ ಹೋಗಿ ಹಾವು ಎಗ್ರಾಡಿ ಪಾಪ ಏನೋ ಅಪ್ಪಿಗೆ ಮತ್ತು ನಮ್ಮ ರಾಘುಗಂತೂ ಎಷ್ಟೆಲ್ಲ ಮಾತಾಡಿದ್ರು ನಾವು ಫೋನಲ್ಲಿ ನನಗೆ ಗೊತ್ತದು ಸೊ ಇಷ್ಟೆಲ್ಲ ಆದರೂ ಕೂಡ ಆಯ್ತಪ್ಪ ಕೊಟ್ಬಿಟ್ರೆ ಅವ್ನಿಗೆ ಥಿಯೇಟರ್ನ ಲೆವೆಲ್ಗೆ ಅವರು ಆಗಿದ್ದಾರೆ ಇಲ್ಲ ಅಂತಲ್ಲ ಸೊ ಆದ್ದರಿಂದ ಯಾವಾಗ ಅಲ್ಲಿ ನಮಗೆ ಕೆ ಜಿ ರೋಡಲ್ಲಿ ಸಿಗಲಿಲ್ಲ ಮೇಯ್ನ್ ಥಿಯೇಟ್ರ್ ನಾವು ಅಂಬರೀಷ ಅನ್ನೋ ಸಿನಿಮಾನ ಇದೇ ಮೇನ್ ಥಿಯೇಟ್ರ್ ಮಾಡಿದ್ವಿ ಏನಡ ಸೊ ಆದ್ದರಿಂದ ಈ ಥಿಯೇಟ್ರಿಗೆ ತುಂಬ ವ್ಯಾಲ್ಯೂ ಇದೆ ಸೊ ನೀವೆಲ್ಲ ಇದೇ ಥರ ಥಿಯೇಟ್ರಿಗೆ ಬನ್ನಿ ನಮ್ಮನ್ನು ಹರಿಸಿ ಬೆಳೆಸಿ ಸಣ್ಣ ಸಣ್ಣ ಕಲಾವಿದರು ಏನೋ ನೀವು ಆ್ಯಕ್ಚುಲಿ ಹಾಕೋ ಕೂಳಿಂದ ಬೆಳ್ಕೊತೀವಿ ಸೊ ಇದೇ ರೀತಿ ಅಣ್ಣ ಪ್ರತಿಯೊಂದು ಸಿನಿಮಾನು ಎಲ್ಲಾರ್ದು ಕರ್ಸಿ ಐವತ್ತು ದಿನ ಮಾಡಿದವರು ಕರ್ಸಿ ಈ ಥರ ಅವ್ನು ಶೀಲ್ಡ್ ಕೊಟ್ಟರೆ ಖಂಡಿತ ಸಾಯೋವರೆಗೂ ಮನೇಲಿ ಇಡ್ಕೋತೀವಿ ಯಾಕಂದರೆ ಆ ಶೀಲ್ಡ್ಗೆ ಅಷ್ಟು ವ್ಯಾಲ್ಯೂ ಇದೆ ಅಂತ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ಇಷ್ಟೊತ್ತು ಮಾತಾಡಿದಕ್ಕೆ ಆಮೇಲೆ ನನ್ನ ಸೀನಿಯರ್ಸ್ ಇದ್ದಾರೆ ಎಲ್ಲರಿಗೂ ತುಂಬ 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 ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್